ನಮಸ್ಕಾರ ವೀಕ್ಷಕರೇ, ಬಹಳ ದಿನಗಳ ನಂತರ ತಮ್ಮೆದುರು ನಾನು ಕಾಣಿಸ್ಕೊಳ್ತಾ ಇದ್ದೀನಿ. Vishwa Vahini ಯೂಟ್ಯೂಬ್ನಲ್ಲಿ ಇವತ್ತೊಂದು ವಿಶೇಷವಾದಂತಹ ವಾರ್ತೆಯನ್ನು ಅಥವಾ ಸುದ್ದಿಯನ್ನು ತಮ್ಮ ಗಮನಕ್ಕೆ ತರ ಉದ್ದೇಶದಿಂದ ನಾನು ತಮ್ಮ ಎದುರಿಗೆ ಬರ್ತಾ ಇದ್ದೇನೆ. ಏನು ಅಂತಂದರೆ, ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಎಂಬಲ್ಲಿ, ಶಿರಸಿ ತಾಲೂಕು ನಗರ ಎಲ್ಲ ಸೇರಿಬಿಟ್ಟು ಎನ್ನುವಲ್ಲಿ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರುವಂತಹ ಪೊಲೀಸರ ಕರ್ತವ್ಯ ವೈಫಲ್ಯತೆ ಅತಿ ಅತಿ ಹೆಚ್ಚಾಗಿದೆ. ಸಾರ್ವಜನಿಕರು ತಡೆದುಕೊಳ್ಳಲಾಗದಷ್ಟು ಮಟ್ಟದಲ್ಲಿ ಹೆಚ್ಚಾಗಿದೆ. ಇತ್ತೀಚೆಗಷ್ಟೇ ಒಂದು ಕಾರ್ ಕೊಳ್ಳುವಿಕೆ ವ್ಯವಹಾರ ನಡೆದಿತ್ತು. ಆದರೆ ಕಾರು ಖರೀದಿ ಮಾಡಿಲ್ಲ. ಆ ಸಂಬಂಧಪಟ್ಟು ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ. ಅದನ್ನು ಸುಮೋಟೋ ಆಗಿ ಪೊಲೀಸರು ಪ್ರಕರಣ ದಾಖಲಿಸ್ಕೊಳ್ಳಬಹುದಿತ್ತು, ಆದರೆ ಅವರು ದಾಖಲಿಸ್ಕೊಳ್ಳಿಲ್ಲ. ಬ್ಯಾಂಕ್ನವರು ಅವರಿಗೆ ದೂರನ್ನು ನೀಡಿಲ್ಲ. ಇಲ್ಲಿ ಬ್ಯಾಂಕ್ನವರು, ಪೊಲೀಸರು ಮತ್ತು ರವೀಶ್ ಹೆಗಡೆ ಎನ್ನುವಾತ ಶಾಮೀಲಾಗಿದ್ದಾರೆ ಅನ್ನುವಂಥ ಒಂದು ಗುಸುಗುಸು ನಗರದಾದ್ಯಂತ ಕೇಳಿ ಬರ್ತಾ ಇದೆ. ಇದರೊಳಗೆ ಇವರ ವರ್ತನೆ ಸಹ ಇದೆಲ್ಲವೂ ಕೂಡ ಹೌದೆನ್ನುವಂತೆ ಕಾಣುತ್ತೆ. ಅಂದರೆ ಬಹುತೇಕ ಇದೊಂದು ದೊಡ್ಡ ಸ್ಕ್ಯಾಮ್. ಇದು 1-2 ಕೋಟಿ ಅಲ್ಲ, ಅದಕ್ಕಿಂತ ಜಾಸ್ತಿ ಇರುವಂಥ ದೊಡ್ಡ ಸ್ಕ್ಯಾಮ್ ಅಂಥದ್ದು ನಡೆದಿದೆ. ಅಂಥದ್ದಕ್ಕೆ ಯಾವುದು ಕೂಡ ಇನ್ನೂವರೆಗೂ ಉತ್ತರ ಸಿಕ್ಕಿಲ್ಲ. ಅದೇ ರೀತಿ ಈ ಒಂದು 2 ದಿನಗಳ ಹಿಂದೆ ಕಾಮಧೇನು ಜ್ಯುವೆಲರ್ಸ್ ಅದರ ಮಾಲಕರು ಅವರ ಮಗ ಮಾವನ ಮನೆಯಿಂದ ಬಂದು ಒಂದೇ ದಿವಸ, ಮಾರನೇ ದಿವಸ ಬೆಳಗ್ಗೆ ಆತ ನೇಣಿಗೆ ಶರಣಾಗ್ತಾನೆ. ಕಾರಣ ಇಷ್ಟೇ, ಕಾಮಧೇನು ಜ್ಯುವೆಲರ್ಸ್ ಮಾಲಕರು ಮತ್ತು ಅವರ ಮಗನಿಗೆ ತೀವ್ರವಾದಂತಹ ಬ್ಲ್ಯಾಕ್ಮೇಲ್ ಕಿರುಕುಳಗಳು ಬರ್ತಾ ಇದ್ವು. ಕೊಡ್ತಾ ಇರೋ ಯಾರಪ್ಪ ಕೇಳಿದರೆ ಅದೇ ರವೀಶ. ಆತ ಸತತವಾಗಿ ಒಂದಿಲ್ಲೊಂದು ನಿಂದು ಹಾಗೆ ಉಂಟು ಹೀಗುಂಟು ಅಂತ ಹೇಳಿ ಹೆದರಿಸಿ ಬ್ಲ್ಯಾಕ್ಮೇಲ್ ಮಾಡ್ತಾ ಕಳೆದ 6 ತಿಂಗಳ ಇವ ಅದನ್ನು ಸಹಿಸಿ ಸಹಿಸಿ ಸಫರ್ ಆಗಿದ್ದಾನೆ.
ಈಗ ಕೊನೆಯ ಹಂತಕ್ಕೆ ಅವನು ಜೀವ ತೆಕ್ಕೊಳ್ಳಿಕ್ಕೆ ಹೋಗಿದ್ದಾನೆ. ಈ ರವಿಶನ್ ಬಾಂಗಡಿ ಇವತ್ತಿನದಲ್ಲ, ಇದು ಒಂದನೇದು ಅಲ್ಲ, ಎರಡನೇದು ಅಲ್ಲ. ಅವನು ಕಾಲೇಜಿಗೆ ಹೋಗ್ಬೇಕಿದ್ರೆ ಅವನು ಮಾಡಿದ್ನಂತೆ. ಹಾಗಾಗಿ ಇನ್ನೆಷ್ಟು ಆತನ ಕೈಯಲ್ಲಿ ಕೊಲೆಗಳಾಗಬೇಕು ಅದು ದೇವರಿಗೆ ಗೊತ್ತು. ಇಷ್ಟಾದರೂ ಪೊಲೀಸರು ಅವನ ಪರವಾಗಿ ಏನೂ ಮಾಡ್ತಾ ಇಲ್ಲ. ಅದೇ ರೀತಿಯಾಗಿ ಒಂದೆಲ್ಲ ಒಂದು, ಒಂದೆಲ್ಲ ಒಂದು ಸಿರ್ಸಿಲಿ ಮಟ್ಕ ನೋಡಿ, ಸಿರ್ಸಿ ಭಾಳ ಮುಂದೆ ಹೊರದಿದೆ ಮಟ್ಕ ವಿಚಾರದಲ್ಲಿ, ಮೊದಲನೇ ಅಗ್ರಪಂಕ್ತಿಯಲ್ಲಿದೆ. ಎರಡನೇದು ಇಲ್ಲಿ ಗಾಂಜಾ ಮತ್ತು MDM ಈ ರೀತಿಯ ಮಾದಕ ದ್ರವ್ಯಗಳು, ವಸ್ತುಗಳು ಕೈಗೆ ಇಲ್ಲಿ ಸರಳವಾಗಿ ದೊರೆಯುತ್ತವೆ. ಅದೇ ರೀತಿ ಅಕ್ರಮ ಹೆಂಡ ಅಂದರೆ ಕಾನೂನು ಬಾಹಿರವಾಗಿ ಹಳ್ಳಿ ಹಳ್ಳಿಗೆ ಹೋಗುವಲ್ಲೆಲ್ಲ ಚಿಕ್ಕ ಚಿಕ್ಕ ಅಂಗಡಿ ಅಂತ ಹಾಕ್ಕೊಂಡಿರ್ತಾರೆ. ಅದರಲ್ಲಿ ಕಾನೂನು ಬಾಹಿರವಾಗಿರುವಂತಹ ಮದ್ಯ ದಾಸ್ತಾನು ಇರುತ್ತೆ. ಅಲ್ಲಿ ಮದ್ಯವೂ ಸಿಗುತ್ತೆ ಮತ್ತು ನಿಮಗೆ ಆ ಮದ್ಯ ಕುಡಿಯೋರಿಗೆ ನಾನು ಹೇಳ್ತಾ ಇರೋದು, ಅಲ್ಲಿ ಕೆಲವಷ್ಟು ಚಾಟ್ಸ್ ಕೂಡ ಸಿಗುತ್ತೆ. ಇದಕ್ಕೂ ಯಾರೂ ಹೇಳೋರು ಕೇಳೋರು ಇಲ್ಲ. ಈ ಹಂತವನ್ನು ಸೇರಿಸಿ ತಲುಪಿ ಸಾಕಷ್ಟು ಸಮಯ ಆಯಿತು. ಆದರೆ ಇದಕ್ಕೆ ಯಾರೂ ಇದರ ಬಗ್ಗೆ ಸೊಲ್ಲೆತ್ತಿಲ್ಲ, ಧ್ವನಿ ಎತ್ತಿಲ್ಲ. ಇದೊಂದು ದೊಡ್ಡ ಮಾಫಿಯಾ ಇದು. ಇಲ್ಲಿ ಇನ್ನೂ ಇಂತಹ ಮಾಫಿಯಾಗಳು, ರಿಯಲ್ ಎಸ್ಟೇಟ್ ಮಾಫಿಯಾಗಳಿದ್ದಾವೆ, ಬೇರೆ ಬೇರೆ ಮಾಫಿಯಾಗಳಲ್ಲಿ ತುಂಬಿ ತುಳುಕ್ತಾ ಇದ್ದಾವೆ. ಹಾಗಾಗಿ ಶಿರ್ಸಿಯ ಬಗ್ಗೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಇನ್ನಾದರೂ ಗಮನ ಇಟ್ಟು ಅದನ್ನು ರಿಪೇರಿ ಮಾಡುವ ಕೆಲಸ ಮಾಡಬೇಕು. ಶಿರ್ಸಿ ಅಂದರೆ ಕೇವಲ ಆಮ್ದನಿ ವ್ಯವಹಾರ ಇಷ್ಟೇ ಅಂತ ತಿಳ್ಕೊಂಡು ಶಿರ್ಸಿಗೆ ಬರುವ ಅಧಿಕಾರಿಗಳಿಗೆ ಒಂದು <clears throat> ಕಿವಿ ಮಾತನ್ನು ಹೇಳಲೇಬೇಕಾಗತ್ತೆ. ನೀವು ಇದೇ ರೀತಿ ಲಂಚ, ರಿಶ್ವತ್ತು ಇತ್ಯಾದಿಗಳ ಬೆನ್ನತ್ತಿ ಹೋದರೆ ಖಂಡಿತವಾಗಿ ಜನರೇ ಎದ್ದು ಅದಕ್ಕೇನು ಅಂಥೇಳಿ ಬುದ್ಧಿ ಕಲಿಸುವಂಥ ಸಮಯ ದೂರ ಇಲ್ಲ. ನಮಸ್ಕಾರ ಸ್ನೇಹಿತರೆ, ವಿಶ್ವವಾಹಿನಿಗೆ ಸಬ್ಸ್ಕ್ರೈಬ್ ಆಗುವವರು ಆಗಬೇಕು. ಅದೇ ರೀತಿ ಹೆಚ್ಚು ಹೆಚ್ಚು ನಿಮ್ಮ ಕಾಮೆಂಟನ್ನು ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಬೇಕು. ನಮಸ್ಕಾರ, ಧನ್ಯವಾದಗಳು.
ಜೀವನ ಇಲ್ಲ ನಿನ್ನ ಮಾತಿನಲ್ಲಿ.
ನನಗೆ ಇಲ್ಲ.